Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯಾದ್ಯಂತ ಟಿವಿ ನೈನ್ ಡಕೋಟಾ ಬಸ್ಗಳ ಬಗ್ಗೆ ರಿಯಾಲಿಟಿ ಚೆಕ್ ಕೂಡ ಮಾಡ್ತಾ ಇದೆ. ಈಗ ಗದಗ ಜಿಲ್ಲೆಯಲ್ಲಿ ಡಕೋಟಾ ಬಸ್ಗಳ ಸ್ಥಿತಿಗತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ನೀವು ತೋರಿಸ್ತೀವಿ. ನಾವೀಗ Gadag ನಗರದ ಕೆ Bus ನಿಲ್ದಾಣದಲ್ಲಿ ನೋಡ್ಬೋದು. ಇದು Gadag ಹುಲ್ಕೋಟಿ ಮತ್ತು ಹೊಸಳ್ಳಿಗೆ ಹೋಗುವಂಥ Bus. ಈ ಬಸ್ನ ದುಸ್ಥಿತಿ ಹೇಗಿದೆ ಅಂತ ಅನ್ನೋದ್ರ ಬಗ್ಗೆ ಈ ಭಾಗದ ನಾವು ತೋರಿಸ್ತೀವಿ. ಯಾಕಂದರೆ ಈಗ ಬಸ್ಸುಗಳಿಗೆ ಅಂದರೆ ಪ್ರಮುಖವಾದಂಥ ಸಾಕಬ್ಜರು, ಅವು ಕೂಡ ಕಂಡೀಷನ್ ಇದ್ದಾಗ ಮಾತ್ರ ಸಂಚಾರ ಆಗುತ್ತೆ. ಆದರೆ ಇದು ಏನು ಒಂದು ಹೊಸ Bus ವ್ಯವಸ್ಥೆ, ಇದು ಬಲೂನ್ ರೀತಿಯಲ್ಲಿರುವಂಥ ಸಕಬ್ಜರ್. ಆದರೆ ಆ ಸಕಬ್ಜರ್ಗೆ ಈಗ ನೋಡ್ಬೋದು ಈ ಭಾಗದಲ್ಲಿ ಏನಿದೆ, ಇದು ಸಪೋರ್ಟಿವ್ ಆಗಿ ಇರಬೇಕಾದಂಥ ಇದು ಇದೇನು ಇಲ್ಲಿ ಹೋಲ್ ಇದೆ, ಈ ಹೋಲ್ದಲ್ಲಿ ಇದು ಹಾಕಿ ಆಮೇಲೆ ಥ್ರೆಡ್ ಹಾಕಬೇಕು. ಆದರೆ ಇದು ಸಂಪೂರ್ಣ ಕಿತ್ಕೊಂಡು ಹೊರಗಡೆ ಬಂದಿದೆ. ಈ ಒಂದು ಸಕಬ್ಜರ್ಗೆ ಸಪೋರ್ಟ್ ಆಗ ಇರಬೇಕಾದಂಥ ಇದೇನು ಪೂರ್ತಿ ಹೊರಗಡೆ ಬಂದಿದೆ. ಆದರೆ ರಿಪೇರಿ ಮಾಡೋ ಗೋಧಿಗೆ ಗೋಜಿಗೆ ಇಲ್ಲಿನ ಏನು ಸಾರಿಗೆ ಇಲಾಖೆ ಹೋಗ್ತಾ ಇಲ್ಲ. ಇಲ್ಲಿ ಇಷ್ಟೊಂದು ಅವ್ಯವಸ್ಥೆ ಮತ್ತು ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟ ಹೇಗೆ ಆಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಬಸ್ಸಿನ ಏನು ಸ್ಥಿತಿಗತಿಗಳೇ ಹೇಳ್ತವೆ. ಇನ್ನೂ ನಾವು ನಿಮಗೆ ತೋರಿಸ್ಕೊಂತ ಹೋಗ್ತೀವಿ. ಇಲ್ಲಿ ಹಿಂಭಾಗದಲ್ಲಿ ನೋಡ್ಬೋದು, ಹಿಂಭಾಗದಲ್ಲಿಯೂ ಕೂಡ ಅದೇ ಏನು ಬಲೂನ್ ರೀತಿಯಲ್ಲೇ ಸಕಬ್ಜರಿ ಇಲ್ಲಿ ಕಾಣುತ್ತೆ. ಅದು ಈ ಭಾಗದಲ್ಲಿ ಕೂಡ ನೋಡು, ಇಲ್ಲಿ ಹೋಲ್ ಇಲ್ಲಿನೂ ಕೂಡ ಅದು ಇರಬೇಕಾಗಿತ್ತು, ಇಲ್ಲಿನೂ ಕೂಡ ಕಿತ್ಕೊಂಡು ಹೋಗಿದೆ. ಹಾಂ, ಆದರೂ ಕೂಡ ಹಾಕುವಂಥ ಗೋಜಿಗೆ ಹೋಗಿಲ್ಲ. ಜೊತೆಗೆ ಇದೆಲ್ಲ ನೋಡ್ಬೋದು ಈ ಭಾಗದ ಹೇಗೆ ಯಾವ ರೀತಿ ಕಿತ್ಕೊಂಡು ಹೋಗಿದೆ ಅಂತ ಅನ್ನುವಂಥದ್ದು. ಸಂಪೂರ್ಣ ಡಕೋಟಾ ಬಸ್ಗಳು ಇಲ್ಲಿ Gadag ನಗರದಲ್ಲಿ ಬೀದಿಗೆ ಇಳಿತಾ ಇದ್ದಾವೆ. ಜೊತೆಗೆ ಏನು ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಈ ಇಷ್ಟೊಂದು ಅವ್ಯವಸ್ಥೆ ಇರುವಂಥ ಬಸ್ಸುಗಳು ಬೀದಿಗಿಳಿಸಿದರೆ ನಿತ್ಯ ಏನು ಬಸ್ಸುಗಳಲ್ಲಿ ಇದು Gadag ಏನು ವಿಭಾಗದ Bus, Gadag ವಿಭಾಗದಲ್ಲಿ ಬಹುತೇಕ ಡಕೋಟಾ ಬಸ್ಸುಗಳು ಸಂಚಾರಕ್ಕೆ ಇದಾವೆ ಅಂತ ಇಲ್ಲಿ ಭಾಗದಾಗ ನೋಡ್ಬೋದು. ಇದು ಕೂಡ ಹೇಗೆ ಸಂಪೂರ್ಣ ಏನು ಮುರಿದು ಹೋಗಿದೆ. ಇದು ಸಾಮಾನ್ಯ ಇಂಥವು ಸಾಕಷ್ಟು ಬಸ್ಸುಗಳಿದ್ದಾವೆ. ಇದಕ್ಕಿಂತ ಕೂಡ ಭಯಾನಕವಾದಂಥ ಏನು ಬಸ್ಸುಗಳು ಕೂಡ ಇದ್ದಾವೆ. ಈ ಭಾಗದಲ್ಲಿ ನಾವು ಹಿಂಬದಿಯಲ್ಲಿ ಮತ್ತೊಂದು ವೀಲ್ ತೋರಿಸ್ತೀವಿ. ಇಲ್ಲಿನೂ ಕೂಡ ಏನು ಸಕಬ್ಜರ್ಗೆ ಇರ್ಬೇಕಾದ ಸಪೋರ್ಟಿವ್ ಇಲ್ಲಿನೂ ಕೂಡ ಕಿತ್ಕೊಂಡು ಹೋಗಿದ್ದಾವೆ. ನಾನು ನೋಡ್ಬೋದು ಎಷ್ಟೊಂದು ನೆಗ್ಲಿಜೆನ್ಸಿ, ಅಥವಾ ಸರ್ಕಾರ ಸಾರಿಗೆ ಇಲಾಖೆ ದಿವಾಳಿ ಆಗಿದೆಯಾ, ಹಣ ಇಲ್ವಾ, ಅಥವಾ ಎಲ್ಲ ಇಕ್ವಿಪ್ಮೆಂಟ್ ಇಲ್ವಾ, ಅಥವಾ ಸಿಬ್ಬಂದಿಗಳಿಲ್ವಾ, ರಿಪೇರ್ ಮಾಡೋರಿಲ್ವಾ ಅನ್ನೋ ಹತ್ತಾರು ಪ್ರಶ್ನೆಗಳು ಕೂಡ ಈಗ ನಮ್ಗೆ ಇಲ್ಲಿ ಉದ್ಭವ ಆಗುತ್ತೆ. ಇದು ಹೊರಗಡೆ ದೃಶ್ಯ ಆದರೆ ಇನ್ನು ಒಳಗಡೆ ದೃಶ್ಯಗಳು ಕೂಡ ನಿಮಗೆ ತೋರಿಸಿ ನೋಡ್ಬೋದು. ಇಲ್ಲಿ ನೋಡು, ಇಲ್ಲಿನೂ ಕೂಡ ಕಿತ್ಕೊಂಡು ಹೋಗಿದೆ. ಇಲ್ಲಿ ನಿತ್ಯವೂ ಕೂಡ ನೋಡು, ಕಾಲೇಜ ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ವಿವಿಧ ಹಳ್ಳಿಗಳಿಂದ Gadag ಕೇಂದ್ರ ಸ್ಥಾನ ವಿವಿಧ ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ. ಇಂಥ ನಿತ್ಯವೂ ಕೂಡ ಈಗ ಬಸ್ಸುಗಳು ತುಂಬ ತುಳುಕಿ ಹೋಗ್ತಾ ಇದ್ದಾವೆ. ಆದರೆ ಇಂಥ ಡಕೋಟ ಬಸ್ಗಳಲ್ಲಿ ಜನರು ತಮ್ಮ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂಥ ಸ್ಥಿತಿ ಇದೆ. ಇದು ಇದು ಈಗಾಗಲೇ ನಾವು ಸಾಕಷ್ಟು ದೃಶ್ಯಗಳನ್ನು ನಿಮ್ಗೆ ತೋರಿಸ್ಕೊತ ಹೋಗ್ತೀವಿ. ಇಲ್ಲಿ ಭಾಗದಲ್ಲಿ ನೋಡು, ಸೀಟುಗಳು ಕಿತ್ಕೊಂಡೋಗಿವೆ. ಸೀಟ್ ಹಾಕುವಂಥ ಕನಿಷ್ಠ ಸೌಜನ್ಯ ಕೂಡ ಇಲ್ಲಿನ ಸಾರಿಗೆ ಇಲಾಖೆಗಿಲ್ಲ. ಈಗ ನೋಡಿದ್ರೆ ಗದಗ ಜಿಲ್ಲೆಯಾದ್ಯಂತ ಸಾಕಷ್ಟು ಡಕೋಟ ಬಸ್ಸುಗಳು ಸಂಚಾರ ಮಾಡ್ತವೆ. ಈ ಒಂದು ಭಯಾನಕ ಸ್ಥಿತಿಯಲ್ಲಿ ಪ್ರಯಾಣಿಕರು ಪ್ರಯಾಣ ಮಾಡುವಂಥ ಏನು ಸ್ಥಿತಿ ಇದೆ. ಒಟ್ಟಾರೆಯಾಗಿ ಗದಗ ಜಿಲ್ಲೆಯಲ್ಲಿ ಬಸ್ಸುಗಳು ಸಂಪೂರ್ಣ ಕಂಡೀಷನ್ ಇಲ್ಲ, ಬ್ರೇಕ್ ಇಲ್ಲ, ಬ್ರೇಕ್ ಡೌನ್ ಆಗುತ್ತೆ ಅನ್ನುವಂಥ ಮಾತುಗಳ ಕಡೆ ಇಲ್ಲಿ ಚಾಲಕರು ಹೇಳಿದ್ದಾರೆ. ಒಟ್ಟಾರೆ ಕ್ಲಚ್ ಇಲ್ಲ, ಬ್ರೇಕ್ ಇಲ್ಲ, ಕಂಡೀಷನ್ ಇಲ್ಲ ಬಸ್ ನಾವು ಓಡಿಸ್ತೀವಿ, ನಮ್ಗೆ ದೇವರೇ ಗತಿ ಅನ್ನೋ ಮಾತು ಕೂಡ ಈಗ ಸಾರಿಗೆ ಇಲಾಖೆ ಅಧಿಕಾರಿ ಹೇಳಿದ್ರೆ. ಒಟ್ಟಾರೆ ಗದಗ ಜಿಲ್ಲೆಯ ಡಕೋಟ ಬಸ್ಗೆ ಜನರು ಬೇಸತ್ತೋಗಿದ್ದಾರೆ, ತಮ್ಮ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಶಂಭು ಜೊತೆ Sanjeev Pandre, T V nine Gadag.